ನಾನು ಬಡವ.
ಮೈ ಬಗ್ಗಿಸ್ ದುಡಿದಪ್ಪ, ಸಾವ್ಕಾರ ಆಗ್ತಿ.
ಏ ಮಾರಾಯ, ಟಿಕ್ ಟಾಕ್ ಮಾಡಕತ್ತೀವೋ ಮಂಗ್ಯಾಕೆ.
Bat ball, bat ball.
ಚಕ್ಕಪಳೆ ಹಾಕೊಂಡ್ ಚಕ್ಕಪಳೆ.
ಹಾ, ನಂದ ಬ್ಯಾಟಿಂಗ್, ನಂದ ಬ್ಯಾಟಿಂಗ್. ಏ, ಹಂಗಾರ ಹೋಗ್ಕಣ ಮನೆಗೆ.
ನೀ ಬಾರಪ್ಪ, ನಿನ್ನ ಆಡಕ್ಕೆ ಬಾ.
ಏ, ಜೋರ್ಲಿ ಹೋಗಿತ್ತ ನೀವು. ಬ್ಯಾಡ ಬ್ಯಾಡ, ಬಾಲ್ ಕೊಡ. ಏ, ಇಲ್ಲ ಇಲ್ಲ, ಸಾವಕಾಶ ಹೋಗಿತ್ತಂತ. ಏ, ಕೊಡ್ ಕೊಡ್, ನೀ ಕ್ಯಾಚ್ ಹಿಡ್ತೀಪ, ಬಾಲ್ ಕೊಡು, ಹೋಗ್ಕಣ ಮನೆಗೆ.
ಹಿಡ ಹಿಡ ಬಾ.
ಹಾ, ಮತ್ತೆ ಹಿಡಿದ ನೋಡಿ, ಹಿಡಿಯ ತಗೋ.
ಈಗ ನಮಗ್ ಕೊಡ್ ಬ್ಯಾಟಿಂಗ್.
ನಮ್ಮವ್ವ ಬೈತಾಳ, ಮನಿ ಹೋಗ್ಕಣ.
ಜರ ಕಡಿ ಡಬ್ಬಿ ಇದ್ರ ಕೊಡು.
ಎದಕ್ಕ?
ಬೆಂಕಿ ಹಚ್ಚಾಕ.
ಏ, ಕಡ್ಡಿ ಡಬ್ಬಿ ಅದಕ್ಕೋ? ನೀವು ಭಾರಿ ಹಸ್ತಾನ ಬೆಂಕಿ, ನೀವು ಹಚ್ಚಿದ ದಿನ ಹರಿಲ್ಲ, ಹೌದಿಲ್ಲ?
ಏನೋ ನಾ ಎಷ್ಟ್ ಅಸಹ್ಯ ಮಾಡ್ತಿ.
ದೇವ್ರ, ಪ್ಲೀಸ್ ಇವತ್ತರ ತಿರುಗಿ ನೋಡಂಗ್ ಮಾಡಪ್ಪ. ತಿರುಗಿ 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 ತಿರುಗಿ. ಹಾ, ಎಸ್, ತಿರುಗಿಳ. ನಾನು ನೋಡ್ಲು, ಅವ್ನು ನೋಡ್ಲು, ಅವನ್ ಹಸ್ತಾನ. ಅದಕ್ಕೆ ಲೈನ್ ಹೊಡ್ಯಾಗಿಂತವ್ರು ಕರ್ಕೊಂಡು ಹೋಗ್ಬಾರ್ದು, ಹಾಳಸ್ತಾರ.
ಅಣ್ಣ, ಇದು ಯಾವ್ರ?
ನಮ್ಮೂರ್ರಿ.
ಮತ್ತೇನಪ್ಪ, ಜೋರ ಐತ್ಲಾ?
ಹಾ, ನಾ ಫುಲ್ ಜಾಡ್ಸತ್ತಿತ್ತ.
ಹಾಂ.
ಗುಳಿಗೆ ತೊಗೊಂಡ್ ಕಡಿಮೆ ಆಗೈತಿ. ಏ, ಏನಾಗತ್ರ?
ಉರಿ ಹತ್ತೈತಿ ನೋಡ್ರಿ.
ಓ ಶಿಟ್, ಒಂದು ನಿಮಿಷ.
ಓ.
Hello, spider man.
Spider man.
ಓಹೋ, ಕುಂಬಾರಳಕ್ ಹೋಗ್ಯಾನಂತ, ಅಲ್ಲಿ ಊರಿ ಐತೈತ. Hello, Iron Man. ಓ ಶಿಟ್, ಅವ್ನ ರಾಕೆಟ್ ಅನ್ನು ತಳಗಿಂದ ಬಂದಾಗೈತ. ಹಾ, ಚಿಟ್ಟಿ.
ಯಾವ ಚಿಟ್ಟಿ?
Robot, robot.
ಹಾಂ ಹಾಂ ಹಾಂ.
ಚಿಟ್ಟಿ. ಆ ಶಿಟ್, ವಶೀಕರಣ್.
ಇವರೆಲ್ಲ ಪರಿಚಯ ಅದಾರ್ರಿ.
ಫುಲ್ ಪರಿಚಯ. ಯಾರು ಯಾರು ಯಾರು? ಹಾ, ಟಿ ಡ್ಯಾಂಗ್ ಡಿಂಗ್ ಡಿಂಗ್ ಟಿ ಡ್ಯಾಂಗ್ ಡಿಂಗ್ ಡಿಂಗ್ ಟಿ ಡ್ಯಾಂಗ್ ಡಿಂಗ್ ಡಿಂಗ್.